ಇಲ್ಲಿ ನೋಡಿ, ನಮ್ಮ ಮೀನ್ ಬ್ಯಾಕ್ ನೋಡಿ ಹ್ಯಾಂಗ ಮಾಡ್ಕೊಂಡೈತಿ ಗರಂ ನಾವೇ ಇನ್ನು ಏನ್ ತಗೊಂಡ್ರೆ?
अरे अभी तो पार्टी शुरू हुई है।
ಮೀನಿನ ಪಾರ್ಟಿ.
ಇವತ್ತು.
ಅಲ್ಲ ಹಚ್ಚ ಸಾಂಗ್, ಅಭಿ ತೋ ಪಾರ್ಟಿ ಶುರು. ಸಾಂಗ್ ಹಚ್ಚಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಡಮಾರ್ ಆಗ್ಬಿಡ್ತೈತಿ. ಎಷ್ಟು ತಂಡಿ ಎಗ್ ಪಫ್ಸ್?
ನಾಲ್ಕು.
ನಾಲ್ಕು ನಾಲ್ಕು. Hi friends, welcome back to my channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ನೋಡ್ರಿ, ನೇಹಾ ಈಗ ಬಂದಾಳ ನೋಡ್ರಿ ಸಾಲಿದಿಂದ. ಖುಷಿನೂ ಬಂದಾಳ್ರಿ. ಫಸ್ಟ್ ಖುಷಿ ಬಂದಳ್ರಿ, ಆಮೇಲೆ ನೇಹಾ ಬಂದಳ್ರಿ. ಖುಷಿ ನೇಹಾ ಒಂದೇ ಸಾಲಿಗೆ ಹೋಗ್ತಾರೆ. ಆದ್ರೆ ಈಕಿಗೆ ಸ್ವಲ್ಪ ಲೇಟ್ ಆತೈತ್ರಿ. ಅದು ಎಕ್ಸ್ಟ್ರಾ ಕ್ಲಾಸ್ ನಡ್ದಾವಂತ್ರಿ, ಲೇಟ್ ಆತೈತ್ರಿ ಸ್ವಲ್ಪ ನೇಹಾಗ. ಆಲಿಯಾ ಬೇರೆ ಸಾಲಿಗೆ ಹೋತಾಳ್ರಿ. ಯಾಕಂದ್ರೆ ಆಲಿಯಾಗ್ನು ಈಗ ಈ ಸರ್ತಿ ಅಲ್ಲಿ ಹಚ್ಚೋದೈತ್ರಿ ದರ್ಬಾರ್ಗೆ. ಈಗ ಸ್ವಲ್ಪ ದರ್ಗಾಂಕ್ ಹೋಗಿ ಬರ್ತೀವ್ರಿ. ದರ್ಗಾಂಕ ಎದಕ್ಕೆ ಹೋಗ್ತೀವಿ ಅಂದ್ರೆ ಅಲ್ಲಿ ಹೋಗಿ ಬಂದು ನಿಮ್ಗೆ ಹೇಳ್ತೀನಿ. ಒಂದು ಹರಕೆ ಐತ್ರಿ, ಅದು ಹೊತ್ಕೊಂಡಿದ್ದೇವ್ರಿ. ಆ ಸಣ್ಣ ಹರಕೆ ತೀರ್ಸಾಕ್ ಅಂದ್ರೆ ನಮ್ಗೆ ಬೇಡ್ಕೊಂಡಿದ್ವಲ್ರಿ, ಅದು ಆಗೈತ್ರಿ. ಹಾಗಾಗಿ ನಾವು ಸ್ವಲ್ಪ ದರ್ಗಾಂಕ್ ಹೊಂಟೀವ್ರಿ. ದರ್ಗಾಂಕ್ ಹೋಗಿ ಏನು ಹರಕೆ ಅಂತೇಳಿ ನಿಮ್ಗೆ ಹೇಳ್ತೀನಿ ರೀ. ಹಾಯ್ ಫ್ರೆಂಡ್ಸ್, ಹೊಸ ವರ್ಷದ
ಶುಭಾಶಯಗಳು.
ಶುಭಾಶಯಗಳು ಹೇಳಿ.
Happy new year.
ಹಾಂ, ಹೇಳಿನದು. ನೋಡ್ರಿ, ಇಲ್ಲಿ ನೇಹಾ ಸಾರಿ ಹಾಕೊಂಡಾಳ ನೋಡ್ರಿ. ಖುಷಿ ನೋಡ್ರಿ ಇಲ್ಲಿ ನ್ಯೂ ಡ್ರೆಸ್ ಹೊಸ ವರ್ಷಕ್ಕೆ ತೋರ್ಸ. ಇದು ನೋಡ್ರಿ, ಅದು ಕಾಲರ್ ಸೀದಾ ಮಾಡ್ಕೋಲ್ಲ. ಅಕ್ಕಿ ಬೀಳ್ತಾ ಪಾಪು. ಆಲಿಯಾ ಬಂದು ಡ್ರೆಸ್ ಚೇಂಜ್ ಮಾಡಿ ಹೊರಗೆ ಸ್ವಲ್ಪ ಹೂವು ತೊಗೊಂಬರಕ್ಕೆ ಹೋಗ್ಯಾಳ್ರಿ. ಈಗ ನೋಡ್ರಿ, ಅಷ್ಟೂರು ಕೂಡಿ ದರ್ಗಾಂಕ್ ಹೊಂಟಿವಿ ನೋಡ್ರಿ. ಶೋಯಬ್ ನಡಿ. ಖುಷಿ ಖುಷಿ ಅಲ್ಲದ ತಗೋ. ಬಿಡು ಅದು. ಖುಷಿ ಹೊರಗೆ ನಿಂತಾಳ ನೋಡ್ರಿ.
ಮಮ್ಮಿ, ಶೋಯಬ್.
ಅದಲ್ಲಿ ಮುಂದೆ ಕಾಣ್ಸಾಕತೈತಿ ನೋಡ್ರಿ, ಅದೇ ನೋಡ್ರಿ ದರ್ಗಾ, ಹಾಶಿಂ ಪೀರ್ ದರ್ಗಾ ರೀ ಅದು. ಚಲೋ ಅದಾವಲ್ಲ.
ಈಗ ನೋಡ್ರಿ, ದರ್ಗಾಕ್ ಹೋಗಿ ಫಾತಿಹಾ ಕೊಡಿಸಿ ಬರ್ತೀವ್ರಿ. अभी जा रहे हैं?
हाँ, जा रहे हैं।
हाय।
घर को जा रहे हैं।
वहाँ शोरूम कने पुकारो। हाँ। ಈಗ ನೋಡ್ರಿ, ದರ್ಗಾ ಸಮೀಪ ಬಂದೇವ್ ನೋಡ್ರಿ ನಾವ್ ಇಲ್ಲಿ. ಅಮ್ಮ ಒಳಗೆ ಹೋದ್ರಿ ಇಲ್ಲಿ ದರ್ಗಾದಾಗ. ಇಲ್ಲೆಲ್ಲ ಮನಿನೂ ಅದಾವ್ರಿ ಇಲ್ಲಿ ಒಳಗ. ಇಲ್ಲೆಲ್ಲ ಮನಿ ಅದಾವ್ರಿ ಇಲ್ಲಿ. ಇದು ವರ್ಷಿಗೊಮ್ಮೆ ಇದ್ರದ್ದು ಇದೂನು ಆತೈತ್ರಿ, ಉರುಸ್ನು ಆತೈತ್ರಿ. ರಂಜಾನ್ ತಿಂಗಳು ಬರ್ತೈತಲ್ರಿ, ರಂಜಾನ್ ತಿಂಗಳದಾಗ 7ನೇ ರೋಜಾಕ ಇವ್ರದ್ದು ಉರುಸ್ ಇರ್ತೈತ್ರಿ. ಉರುಸ್ ಅಂದ್ರೆ ಜಾತ್ರೆ ಇರ್ತೈತ್ರಿ ದೇವದ್ರಿ.
ಸೇಮ್ ಸೇಮ್ ಗೋಲ್ಗುಮ್ಮಟ್ದಂಗ ಐತಿ ಇದ್ರ ಡಿಸೈನ್.
ಹಾ, ಮತ್ತು ಗೋಳಗುಮ್ಮಟ ಇದ್ರ ಬಾಜುನೇ ಐತಿ. ಇಷ್ಟು ದೂರ ಐತಿ ನೋಡ್ರಿ ಒಳಗೆ. ಅಲ್ಲಿ ಹೊರಗ್ಲಿಂತ ಒಳಗೆ ದಾರಿ ಇಷ್ಟ ಐತಿ ನೋಡ್ರಿ. ಈ ಥರ ಐತಿ ನೋಡ್ರಿ. ನಮಾಜ್ ಮಾಡಕ್ಕೆ ಹೋಗ್ಯಾರ್ರಿ ಅವರು, ಅದಕ್ಕೆ ಇದು ಕಿಲಿ ಹಾಕಿ ಹೋಗ್ಯಾರ್ರಿ ಅವರು. ನಮಾಜ್ ಟೈಮ್ ಆಗಿತ್ತಿಲ್ರಿ, ಹಾಗಾಗಿ. ಏ, ಒಳ್ಳೆ ಗೋಯ್ಟಮ್ಮ ಪಲ್ಲು ಆಲಿಯಾ ಸೀರ್ಕೊಡ್.
ಮಮ್ಮಿ.
ಈಗ ನೋಡ್ರಿ, ದರ್ಗಾದಾಗ ನಮ್ಮ ಸಣ್ಣ ಮಗಳ ಐಜಾ ಕರ್ಕೊಂಡು ಒಳಗೆ ಹೋದ್ರಿ. ಅಲ್ಲಿ ಅವರು ಬಾಬಾ ಅವ್ರಿ. ಅಲ್ಲಿ ಹೋಗಿ ಸ್ವಲ್ಪ ನಮಸ್ಕಾರ ಮಾಡ್ಕೊಂಡು ಬರ್ತಾರೆ. ಚಲೋ ರೀ ಅಲ್ಲಿ ಹೋಗಿ ನಮಸ್ಕಾರ ಮಾಡ್ಕೊಂಡು ಬಂದ್ರೆ. ಯಾಕಂದ್ರೆ ನಾವು ಹೆಣ್ಮಕ್ಳಿಗೆ ಒಳಗೆ ಹೋಗೋದು ಪರ್ಮಿಷನ್ ಇರಲ್ಲ ರೀ, ನಾವು ಹೊರಗೆ ಕುಂದ್ರುದ್ರಿ. ಸಣ್ಣ ಮಕ್ಕಳಿಗೆ ಮತ್ತು ಗಂಡು ಮಕ್ಳಿಗೆ, ಸಣ್ಣ ಮಕ್ಕಳಿಗೆ ಮತ್ತು ಗಂಡು ಮಕ್ಳಿಗೆ ಅಷ್ಟೇ ಪರ್ಮಿಷನ್ ಇರ್ತೈತೆ ರೀ ಒಳಗೆ ಹೋಗಕ್ಕೆ. ಹಾಗಾಗಿ ಹೊರಗೆ ಕೂತೀವಿ ರೀ. ಎಷ್ಟು ಶಾಂತ ಅನ್ಸಾಕತ್ತೈತ್ರಿ, ನೆಮ್ಮದಿ ಅನ್ಸಾಕತ್ತೈತೆ ನೋಡ್ರಿ ದರ್ಗಾ ಕೂತು. ಈಗ ನೋಡ್ರಿ ಕರ್ಕೊಂಬಂದ್ರ. ಈಗ ಹೊಳ್ಳಿ ಮನೆಗೆ ಹೊಂಟೀವಿ ನೋಡ್ರಿ, ದರ್ಗಾಕ್ಕೆ ಹೋಗಿ ಬಂದು ಈಗ ಮನೆಗೆ ಹೊಂಟೀವಿ.
झूठे कौन भी नहीं
क्या हुआ?
ಹೌದು.
ಸ್ವಲ್ಪ ಪಾಪುಗ ಉಪ್ಪಿಟ್ಟು ಮಾಡಾಕತ್ತೀನಿ ರೀ. ದರ್ಗಾಕ್ಕೆ ಹೋಗಿ ಬಂದೀವ್ರಿ. ದರ್ಗಾಕ್ಕೆ ಹೋಗಿ ಬಂದು ದೇವ್ರ ದೀಪ ಅದು ಹಚ್ಚು ಹಚ್ಚಿ ಸಾರಿ ದೇವ್ರ ದೀಪ ಅದೆಲ್ಲ ಹಚ್ಚೀವ್ರಿ. ಹಚ್ಚಿ ಸ್ವಲ್ಪ ಹಿಟ್ಟು ನಾದ್ಕೊಂಡೇನಿ ರೀ. ಚಪಾತಿ ಮತ್ತು ಪಲ್ಯಕ್ಕೆ ಏನು ಮಾಡ್ಬೇಕಂತ ಗೊತ್ತಾಗಿಲ್ಲ. ಅದಕ್ಕೆ ಬದ್ನೆಕಾಯಿ ತರಿಸಿ ಬದ್ನೆಕಾಯಿ ಪಲ್ಯ ಮಾಡಾಕತ್ತೀನಿ ರೀ. ಏನಾಯ್ತು?
ಅದೇನು? 10 ರೂಪಾಯಿ.
ಹ್ಞೂ, 10 ರೂಪಾಯಿ.
2 ರೂಪಾಯಿ.
ಏನು ತೊಗೊಂಬಂದ್ರಿ?
ಹಾ.
ನೀವೇ ಪಾರ್ಟಿ? ಹಾಂ, ನೀನೇ ನೀ ತೊಗೊಂಬಂದು ಆಕಿನ ಕಾಯ ಕೊಟ್ಟು, ನೇಹಾ ಕಾಯ ಕೊಟ್ಟು, ಹೌದಿಲ್ಲ? ನಮ್ಮ ಪಾಪೋರಿ ಹಾಲು ಕುಡಿಯಾಕತೈತ್ರಿ, ಜೋಳಿಗ್ಯಾಗ ಮನ್ಕೊಂಡೈತಿ. ಈ ನಾವೇ ಪಾರ್ಟಿ ಮಾಡೋದ್ರಿ. ನೀವೇ ಏನೇನು ತೊಗೊಂಬಂದಿ ಬಾ.
ಬೇಕ್ರಿ.
ಹಾಂ, ಏನು ತಂದಿ?
ಏ ನೋಡಪ್ಪ, ಹ್ಯಾಂಗ್ ಮಾಡತೈತಿ, ಏನಾರೇ ಕೊಡ್ತೀನಿ.
ಬರ್ರಿ ಎಲ್ಲರೂ ತಿನ್ನೋಣ.
ಇವ್ವ, ಇದು ನೋಡಿ ಹ್ಯಾಂಗ ಮನ್ಕೊಂಡೈತಿ. ಇಲ್ಲಿ ನೋಡು.
ನಾವೇ ಮಕ್ಕಳು.
ಬಟ್ಟಿ ನೋಡು, ಮಡಚ್ಬೇಕಿಲ್ಲ.
ನಡೆಸ್ತೀವಿ ಮೀನಾ ಏ ಬುಜ್ಜು.
ಇಲ್ಲಿ ನೋಡ್ರಿ, ನಮ್ಮ ಮೀನ್ ಬೆಕ್ ನೋಡ್ರಿ ಹ್ಯಾಂಗ ಮನ್ಕೊಂಡೈತಿ ಗರಂ.
ನಾವೇ ಅಷ್ಟು.
ಏ ಬಿಡ ಬಿಡ ಮನ್ಕೊಲಾಕ.
ಮೀನು.
ಏನ್ ತೊಗೊಂಬಂದಿರ?
अरे अभी तो पार्टी
शुरू हुई है.
ನಿನ್ನೆ ಐತ್ ಪಾರ್ಟಿ.
ಇವತ್ತು ಐತಿ, ಇವತ್ತು. ಇವತ್ತು ಇವತ್ತು.
ಅಲ್ಲ, ಹಚ್ಚೇನ ಜಸ್ಟ್ ಸಾಂಗ್, अभी तो पार्टी शुरू हुई.
ಸಾಂಗ್ ಹಚ್ಚಿದ್ರೆ ಆಯ್ತು, ನಮ್ಮ ಯೂಟ್ಯೂಬ್ ಚಾನಲ್ ಡಮಾರ್ ಆಗ್ಬಿಡ್ತೈತಿ. ಎಷ್ಟು ತಂದಿ ಎಗ್ ಪಾಪ್ಸ್?
ನಾಲ್ಕು.
ನಾ ತಿಂದಿ ನಾಲ್ಕು. ಇವ ಚಲೋ ಹಸ್ಕೊಂತೀನಿ.
ಎಲ್ಲರೂ ಯಾರ ನಮ್ಮ ಚಾನಲ್ನ ವಿಡಿಯೋ ನೋಡ್ತೀರಲ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ವಿಡಿಯೋ ಇಷ್ಟ ಆದ್ರೆ. ಏನು ಏನಾಗುತ್ತೆ? ಏನೋ ಒಟ್ಟ ಸಿಗುತ್ತೆ. ಈಗಂತ ನೋಡ್ರಿ, ದರ್ಗಾಕ್ಕೆ ಹೋಗಿ ಬಂದು ಅಡ್ಗೆ ಮಾಡಿ, ಊಟ ಮಾಡಿ, ಸಣ್ಣ ಪಾರ್ಟಿ ಮಾಡಿ, ಅಂದ್ರೆ ಎಗ್ ಪಾಪ್ಸ್ದು ತೊಗೊಬಂದು ತಿಂದು ಊಟ ಮಾಡಿ, ನಮ್ಮ ಮನ್ಯಾಗ ನನ್ನ ಮಕ್ಕಳು ಮನ್ಕೊಂಡಾರಿ. ಆಲಿಯಾ ಒಬ್ಬಾಕೆ ಎಚ್ಚರ ಅದಾಳ್ರಿ. ಈಗ ದರ್ಗಾಕ್ಕೆ ಎದಕ್ಕೆ ಹೋಗಿದ್ದೀವಿ ಅಂತಂದ್ರೆ, ನಾವು ನಮ್ಮ ಇದು ಒಂದು 8 ದಿನದ ಹಿಂದೆ ರೀ ಸ್ಕೂಲ್ದಾಗ ಫಂಕ್ಷನ್ ಇತ್ತು ರೀ, ಅಂದ್ರೆ ಗ್ಯಾದ್ರಿಂಗ್ ಇತ್ತು ರೀ. ಗ್ಯಾದ್ರಿಂಗ್ಗೆ ಖುಷಿ ಮತ್ತು ನೇಹಾನು ಹೋಗಿದ್ರಿ. ಹಾಗಾಗಿ ಅವತ್ತೇನು ಗ್ಯಾದ್ರಿಂಗ್ ಫಂಕ್ಷನ್ ಮುಗಿಸ್ಕೊಂಡು ಬಂದಲ್ರಿ, ಖುಷಿಗೆ ಭಾಳ ಆರಾಮ್ ತಪ್ತ್ರಿ. ಜ್ವರ ಬಂದುಬಿಟ್ಟಿದ್ದು ರೀ. ಜ್ವರ ಬಂದ ಕಿಶಿಂದ ಆಕಿ ಮನ್ಕೊಂಡಿದ್ದಳ್ರಿ.
ಮನ್ಕೊಳ್ಳೋಣ ನಾ ಆಕೆಗೆ ಊಟಕ್ಕೆ ಅಂದ್ರೆ ಲೈವ್ ಮಾಡಾಕತ್ತಿದ್ದೆ ನಾನು. ಅದು ಸ್ವಲ್ಪ ಜಾಸ್ತಿ ಲೈವ್ನಾಗ ಯಾರೂ ಜನ ಬಂದಿಲ್ಲ ಅಂಥೇಳಿ ಬಂದ್ ಮಾಡಿದೆ ನಾ. ಬಂದ್ ಮಾಡಿ ಬಂದು ಖುಷಿಗೆ ಊಟಕ್ಕೆ ಎಬ್ಸಾಕತ್ತಿದ್ದೆ ನಾನು. ಬರೀ 5 ನಿಮಿಷ ಆಗಿತ್ತು ರೀ ಮನ್ಕೊಂಡಾಕಿ. ಅಕ್ಕಿ ಏಳಕ್ಕೆ ತಯಾರಿಲ್ಲ ರೀ ಖುಷಿ ಮನ್ಕೊಂಡಾಕಿ ಒಟ್ಟೆ ಏಳಕ್ಕೆ ತಯಾರಿಲ್ಲ ರೀ. ಪೂರಾ ಕೈ ಕಾಲೆಲ್ಲ ತಣ್ಣಗಾಗ್ಬಿಟ್ಟವ್ರಿ. ಆಮೇಲೆ ನಾನು ಅಳುವುದು ಅದು ಮಾಡ ನಮ್ಮ ಮಮ್ಮಿ ಅಕ್ಕ ಅದು ಎಲ್ಲರೂ ಬಂದ್ರಿ. ಮತ್ತು ಮನೆ ಬಾಜುದವ್ರು ಅವರು ಪಾಪ ಬಂದ್ರಿ. ಬಂದು ಕೇಶಿಂದ ಅವರು ಎಬ್ಸದ್ರಿ. ಎಬ್ಸನ ಹೊಟ್ಟೆ ಏಳಾಕತ್ತಿಲ್ಲ ರೀ. ಮತ್ತು ದವಾಖಾನಿಗೆ ಅದು ಕರ್ಕೊಂಡು ಹೋದೆವು ಮಾಡಿದೆವು. ಮತ್ತು ದರ್ಗಾಕ್ಕೂ ಹೋಗಿ ಕರ್ಕೊಂಡು ಹೋದೆವಲ್ರಿ. ಅವರು ಆರಾಮ ಅಲ್ಲಿ ಅವ್ರು ಅಂದಿದ್ರಿ, ಆರಾಮಾಗನ ಬಂದು ಕೇಸಿಂದ ಸ್ವೀಟ ತೊಗೊಂಬಂದು ಮತ್ತು ಹೂವು ರೀ, ಹೂವು, ಗುಲಾಬಿ ಹೂವು, ಸ್ವೀಟ ನಿಮ್ಮ ಕೈಲಿ ಎಷ್ಟು ಆಗೈತೆ ಅಷ್ಟು ತೊಗೊಂಬರ್ರಿ. ಅದು ಫಾತ್ಯಾ ಕೊಡ್ಸೋದು ಇರ್ತೈತೆ ರೀ. ಹಾಗಾಗಿ ಇವತ್ತು ಗುರುವಾರ ಅಲ್ರಿ, ಸಾರಿ, ಇವತ್ತು ಗುರುವಾರ ಅಲ್ರಿ. ಹಾಗಾಗಿ ನಾನು ಮತ್ತು ಇವತ್ತು ಹೊಸ ವರ್ಷನೂ ಐತ್ರಿ. ನಾನು ಮತ್ತು ಎಲ್ಲರೂ ಆಲಿಯಾ ಮತ್ತು ಸೊಯೇಬ್ ಎಲ್ಲರೂ ಸೇರಿ ಹೋಗಿ ಫಾತ್ಯಾ ಕೊಡಿಸಿ ಬಂದೀವಿ ನೋಡಿರಿ. ಹಾಗಾಗಿ ನಾವು ನಂಬಬೇಕ್ರಿ, ಯಾವುದೇ ದೇವ್ರು ಇರಾಕ ನಂಬಿ ನಡಿಬೇಕ್ರಿ. ಅಂದ್ರೂ ಅದು ಎಲ್ಲ ಕೆಲಸಗಳು ಆತಾವ್ರಿ. ಹಾಗಾಗಿ ನಾವು ಇಲ್ಲೇ ನಮ್ಮ ಮನೆ ಬಳಿ ಐತ್ರಿ ಅದು ದರ್ಗಾ, ಅಲ್ಲಿ ಹೋಗಿ ಫಾತ್ಯಾ ಅದು ಕೊಡಿಸಿ ಬಂದೀವಿ ನೋಡ್ರಿ. ಈಗ ಆರಾಮ ಅದಾಳ್ರಿ ಆಕಿ, ಹಾಗೇನೂ ಇಲ್ರಿ, ಆರಾಮ ಅದಾಳ್ರಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸ್ಕಿಪ್ ಮಾಡಾರ್ದೆ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ. ಬಡವ್ರ ಮನೆ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡಿರಿ. ನಾವು ಬಡವ್ರು ಇದೀವಿ ರೀ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಮುಂದೆ ನಮಗೂ ಬೆಳೆಸ್ರಿ. ನಮ್ಮದು ಒಂದು ಆಸೆ ಐತ್ರಿ ಏನಾರು ಆಗ್ಬೇಕಂಥೇಳಿ. ಮುಂದೆ ನಾವು ಯೂಟ್ಯೂಬ್ ಚಾನಲ್ ಮಾಡೀವ್ರಿ, ವ್ಯೂಸೇ ಬರಾಕತ್ತಿಲ್ಲ ರೀ. ಏನು ಮಾಡ್ಬೇಕು ರೀ? ಒಂದು ವರ್ಷ ಗ್ಯಾಪ್ ಒಂದು ಮಾಡಿದ್ದೇವೆ ರೀ. ಕೈ ಈ ಮೊಬೈಲ್ ಈ ಕೈಯಾಗ ಹಿಡ್ದೀನಿ ರೀ, ಕೈ ಬ್ಯಾನ್ ಆಗಾಕತ್ತೈತೆ ರೀ. ಫೋನ್ ಹಿಡ್ದಿನಲ್ಲ ರೀ ಕೈಯಾಗ, ಕೈ ಬ್ಯಾನ್ ಆಗಾಕತ್ತೈತೆ ರೀ. ಮೊಬೈಲ್ ಹಿಡಿಯೋರು ಯಾರೂ ಇಲ್ಲ ರೀ. ಅವ್ರು ಮನ್ಕೊಂಡ ಎಲ್ಲರೂ ಮನ್ಕೊಂಡಾರಿ, ಅಲ್ಲಿ ಒಬ್ಬಾಕಿನ ಎಚ್ಚರದಾಳ್ರಿ. ಹಾಗಾಗಿ ನೋಡಿರಿ ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಎಲ್ಲರೂ. ಬಾಯ್.